ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ತನ್ಮಯ್ Million Moments channel ಇಂದ. ನೀವು ಚೆಸ್ ಆಟವನ್ನು ಮೊದಲ ಬಾರಿಗೆ ಆಡುತ್ತಿದ್ದೀರಾ? ಚಿಂತೆ ಬೇಡ, ಯಾಕೆಂದರೆ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಚೆಸ್ ಬೋರ್ಡ್ ಹೇಗೆ ಸೆಟ್ ಮಾಡೋದು, ಚೆಸ್ ಕಾಯಿನ್ಸ್ ಹೇಗೆ ಮೂವ್ ಆಗ್ತದೆ ಮತ್ತೆ ಚೆಸ್ ಆಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ವಿಡಿಯೋದ ಕೊನೆಯಲ್ಲಿ ನಿಮ್ಗೆ ಚೆಸ್ ಆಡೋದು ಸ್ವಲ್ಪ ಕ್ಲಿಯರ್ ಆಗ್ತದೆ. ಮತ್ತೆ ಮುಂದೆ ನಾನು ಈ ತರ ಚೆಸ್ ವಿಡಿಯೋಸ್ ಹಾಕ್ತಾನೆ ಇರ್ತೀನಿ. ನೀವು ಅದಕ್ಕೆ ನಮ್ಮ ಚಾನಲ್ Million Moments ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಫುಲ್ ನೋಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಚೆಸ್ ಆಡೋದು ಹೇಗಂತ ನೋಡ್ಕೊಂಡ್ ಬರೋಣ. ನೋಡಿ, ಇದೇ ನಮ್ಮ ಚೆಸ್ ಬೋರ್ಡ್. ಇದರಲ್ಲಿ ಅರವತ್ನಾಲ್ಕು ಚೌಕಗಳಿವೆ ಹಾಗೂ ಮೂವತ್ತೆರಡು ಕಾಯಿನ್ಗಳಿವೆ. ನೋಡಿ, ವೈಟ್ ಹದಿನಾರು ಮತ್ತೆ ಬ್ಲ್ಯಾಕ್ ಹದಿನಾರು. ಈ ಎ ಬಿ ಸಿ ಡಿ ಮತ್ತೆ ಈ ಒನ್ ಟೂ ತ್ರೀ ಫೋರ್ ಅಂತ ಬರ್ದಿದೆ ಅಲ್ಲ, ಇದು ಯಾಕೆ ಅಂತ ನೀವು ಯೋಚನೆ ಮಾಡ್ತಿದ್ರೆ ಆನ್ಸರ್ ನಾನೀಗ ಹೇಳ್ತೀನಿ. ನೋಡಿ, ಈ ಎ ಬಿ ಸಿ ಡಿ ಅಂತ ಬರ್ದಿರೋದು ಫೈಲ್ ಅಂತ, ಈ ಒನ್ ಟೂ ತ್ರೀ ಅಂತ ಬರ್ದಿರೋದು ರ್ಯಾಂಕ್ ಅಂತ. ನೋಡಿ, ನಾವೀಗ ಒಂದು ಪೀಸನ್ನು ಮೂವ್ ಮಾಡಿದ್ರೆ ಈ ಫೈಲ್ ಮತ್ತೆ ರ್ಯಾಂಕ್ ಇಂದ ಆ ಪೀಸ್ ಎಲ್ಲಿದೆ ಅಂತ ಪೊಸಿಷನ್ ಅನ್ನ ಡಿಟರ್ಮೈನ್ ಮಾಡ್ಬೋದು ನಾವು. ಅದು ನಿಮ್ಗೆ ಈಗ ಅರ್ಥ ಆಗ್ಲಿಕ್ಕಿಲ್ಲ, ಮುಂದೆ ನಾನು ತುಂಬಾ ವಿಡಿಯೋಸ್ ಮಾಡ್ತೀನಲ್ಲ, ಅದ್ರಲ್ಲಿ ನಿಮ್ಗೆ ಅರ್ಥ ಆಗ್ತದೆ. ಅದಕ್ಕಾಗಿ ನಮ್ಮ ಚಾನಲ್ Million Moments ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾನು ನಿಮ್ಗೆ ಪೀಸಸ್ ಬಗ್ಗೆ ಹೇಳ್ತೀನಿ. ನೋಡಿ, ಈಗ ಬ್ಲ್ಯಾಕ್ ಮತ್ತೆ ವೈಟ್ ಹತ್ರ ಎಂಟು ಪಾನ್ಗಳಿರ್ತವೆ. ಪಾನ್ ಅಂದ್ರೆ ಈ ತರ ತೋರುವಂತದ್ದು, ಅದು ನಮ್ಮ ಬೇರೆ ಪೀಸ್ಗಿಂತ ಒಂದ್ ಸ್ಟೆಪ್ ಮುಂದಿರ್ತದೆ. ಈ ಬ್ಲ್ಯಾಕ್ ಮತ್ತೆ ವೈಟ್ ಹತ್ರ ಟೋಟಲ್ ಸೇರಿ ಹದಿನಾರು ಇರ್ತದೆ, ಅದರಲ್ಲಿ ಎಂಟೇನೋ ಪಾನ್ ಆಗಿರ್ತದೆ. ನೆಕ್ಸ್ಟ್ ಇಲ್ಲಿ ನೋಡಿ, ಇವು ಮೂರು ರುಕ್, ನೈಟ್ ಮತ್ತೆ ಬಿಷಪ್. ಇದು ರುಕ್, ಇದು ನೈಟ್ ಮತ್ತೆ ಇದು ಬಿಷಪ್. ಈ ರುಕ್, ನೈಟ್, ಬಿಷಪ್ ಇದೆ ಅಲ್ಲ, ಇವು ಮೂರುಗಳು ಪೇರಲ್ಲಿ ಬರ್ತವೆ. ಅಂದ್ರೆ ಈಚೆ ಸೈಡು ಬರ್ತವೆ, ಈಚೆ ಸೈಡು ಬರ್ತವೆ. ನೆಕ್ಸ್ಟ್ ಬಂದ್ಬಿಟ್ಟು ಕ್ವೀನ್ ಮತ್ತೆ ಕಿಂಗ್ ಬಗ್ಗೆ. ಕಿಂಗ್ ಇಲ್ಲದೆ ನಾವು ಆಟವೇ ಆಡ್ಲಿಕ್ಕೆ ಆಗುದಿಲ್ಲ. ಈ ಆಟವನ್ನು ಫಿನಿಶ್ ಮಾಡೋಕಿರೋ ಒಂದೇ ಚಾನ್ಸ್ ಅಂದ್ರೆ ಕಿಂಗ್ ಅನ್ನ ನಾವು ಎಲ್ಲ ಕಡೆಯಿಂದ ಬ್ಲಾಕ್ ಮಾಡಬೇಕು. ಅದು ನಿಮ್ಗೆ ಮುಂದೆ ಗೊತ್ತಾಗ್ತದೆ. ಈಗ ಬಂದ್ಬಿಟ್ಟು ನಮ್ಮ ಕ್ವೀನ್ ಬಗ್ಗೆ ಮಾತಾಡೋಣ. ಈ ಕ್ವೀನ್ ಅನ್ನೋದು ಇಡೀ ಪಿ ಬೋರ್ಡಲ್ಲೇ ಪವರ್ಫುಲ್ ಆಗಿರುವಂತ ಕ್ವೀನ್ ಅಂದ್ರೆ ಪೀಸ್, ಆಯ್ತಾ? ಈ ಕ್ವೀನ್ ಇಂದ ನಾವು ತುಂಬಾ ಕೆಲಸಗಳು ಮಾಡ್ಬೋದು, ಅಂದ್ರೆ ಚೆಕ್ಮೇಟ್ ಸಹ ಮಾಡ್ಬೋದು ತುಂಬಾ ವೇಸ್ ಇಂದ. ಇದೆಲ್ಲ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಪೀಸ್ ಹೇಗೆ ಮೂವ್ ಮಾಡೋದು ಮತ್ತೆ ಕೆಲವು ಟ್ರಿಕ್ಸ್ ಅನ್ನೆಲ್ಲ ಹೇಳ್ಕೊಡ್ತೀನಿ ಅಲ್ಲಿ. ಅದಕ್ಕಾಗಿ ನಾವು ಚಾನಲ್ Million Moments ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. Thank you.